ನಲವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿ ಮೊತ್ತದ ದುರ್ಗಾದೇವಿ ಕೆರೆ ತುಂಬಿಸುವ ಯೋಜನೆ ಕಾಮಗಾರಿಯ ಭೂಮಿ ಪೂಜೆಯನ್ನ ನೆರವೇರಿಸಿದ ಶಾಸಕ ಯು.ಬಿ ಬಣಕಾರ್. ಇಂದು ಹಿರೇಕೆರೂರು ರಟ್ಟಿಹಳ್ಳಿ ವಿಧಾನಸಭಾ ಕ್ಷೇತ್ರದ ತಿಪ್ಪಾಯಿಕೊಪ್ಪ ಗ್ರಾಮದಲ್ಲಿ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ತುಂಗಾ ಮೇಲ್ದಂಡೆ ಯೋಜನೆ ಅಂದಾಜು ನಲವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿ ಮೊತ್ತದ ದುರ್ಗಾದೇವಿ ಕೆರೆ ತುಂಬಿಸುವ ಯೋಜನೆಯ ಜಾಗ್ವೆಲ್ ಹತ್ತಿರ ಅಪ್ರೋಚ್ ರಸ್ತೆ, ಸಿಮೆಂಟ್ ಕಾಲುವೆ ಹಾಗೂ ಕಾಂಪೌಂಡ್ ಗೋಡೆ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆಯನ್ನು ಮಾನ್ಯ ಜನೋಪಯೋಗಿ ಶಾಸಕರಾದ ಯು.ಬಿ ಬಣಕಾರ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕೋಡ್ಮಗ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಿಣಿಯಾದ ಲೀಲಾವತಿ ಕಬ್ಬಾರ್, ಮಾಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಿಣಿಯಾದ ಪ್ರೇಮ ನಡುವಿನಮನಿ, ಮಾಜಿ ಅಧ್ಯಕ್ಷರಾದ ಕಾವ್ಯ ಹಿತ್ತಲಮನಿ, ಮುಖಂಡರಾದ ನಾರಾಯಣಪ್ಪ ಗೌರಕ್ಕನವರ್, ನಿಂಗಪ್ಪ ಚಳಗೇರಿ, ಜಫುಲ್ಲಾ ಮುಲ್ಲಾಬಸಪ್ಪ ಮಟ್ಟಿಮನಿ, ಮಂಜುನಾಥ್ ತಳವಾರ್, ಹಜರತ್ ಅಲಿ ಮುಲ್ಲಾ, ಮಲ್ಲೇಶಪ್ಪ ಗುತ್ತೆಣ್ಣನವರ್, ಮಧು ಹಳದಣ್ಣನವರ್ ಕೋಡ್ಮಗ್ಗಿ, ತಿಪ್ಪಾಯಿಕೊಪ್ಪ, ಮಾಸೂರು ಗ್ರಾಮಗಳ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.